ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾ ಮತ್ತು ಸುಶಾಂತ್ ನಡುವೆ ಬಿರುಕು ತಂದ್ಲ ಈ ಕಡೆ ಅಮ್ಮು. ಸಾವಿತ್ರಿ ಅವರು ರೇಗದ್ಯಾಕೆ ಅಮ್ಮು ಮೇಲೆ? ಹಾಗಾದ್ರೆ ಅಮ್ಮು ಮತ್ತು ಸಾವಿತ್ರಿ ನಡುವೆ ಬಿರುಕು ಬಂತ? ಅಮ್ಮು ಅಮ್ಮನ ಕೈಗೆ ಸಿಕ್ಕಾಕೊಂಡೇ ಬಿಟ್ಲ, ಕತೆ ಕಟ್ಟದ್ಲ, ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನಾ ಮೇಲೆ ರೇಗ್ತಿದ್ದಾನೆ. ಈ ಕಡೆ ಯಾಕೆ ಆರಾಧನಾ, ನನ್ನಿಂದ ಏನು ತಪ್ಪಾಯಿತು, ನಾನು ಏನು ಮಾಡಿದೆ, ಯಾಕೆ ಈ ರೀತಿ ನನ್ನ ಬಗ್ಗೆ ಅನುಮಾನ ಪಡ್ತಿದ್ಯಾ, ನನ್ನಿಂದ ನಿನಗೇನಾದರೂ ಬೇಜಾರಾಯ್ತಾ, ದಯವಿಟ್ಟು ಈ ರೀತಿಯೆಲ್ಲ ಇಲ್ಲದಿರೋದನ್ನು ಮಾತಾಡಬೇಡ ಅಂತ ಹೇಳ್ತಿದ್ದಾಳೆ. ತುಂಬ ಸಾಫ್ಟಾಗಿ ಮಾತಾಡ್ತಿದ್ದಾಳೆ ಅಮ್ಮು. ಇದರಿಂದಾಗಿ ಆರಾಧನಾ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಯಾಕಮ್ಮಲ ನಾಟಕ ಮಾಡ್ತಿದ್ಯಾ, ಇದೇ ರೀತಿ ಅಲ್ವಾ ನಾಟಕ ಮಾಡೋದು ನೀನು ಎಲ್ಲರ ಮುಂದೆ? ನನ್ನ ಮುಂದೆ ಒಂದು ರೀತಿ ಮುಖ ತೋರಿಸ್ತೀಯಾ, ಆದರೆ ಎಲ್ಲರ ಮುಂದೆ ಇನ್ನೊಂದು ರೀತಿ ಮುಖ ತೋರಿಸ್ತೀಯಾ. ನೋಡಿ ಸುಶಾಂತ್, ದಯವಿಟ್ಟು ಇವಳನ್ನ ನಂಬೇಡಿ, ಇವಳು ನಾಟಕ ಮಾಡ್ತಿದ್ದಾಳೆ, ಸಾಫ್ಟಾಗಿ ಮಾತಾಡ್ತಿದ್ದಾಳೆ. ನಿಜವಾಗ್ಲೂ ಇವಳು ಅಂದ್ಕೊಂಡಾಗೆ ಏನು ತೋರಿಸ್ತಿದ್ದಾಳೋ ಹಾಗಲ್ಲ ರಾಜ್, ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತ ಆರಾಧನಾ ಹೇಳ್ತಿದ್ದಾಳೆ. ದಯವಿಟ್ಟು ಸರ್ಟಿಫಿಕೇಟ್ ಕೊಡಬೇಡಿ, ನಿಮ್ಮ ಹತ್ರ ನನ್ನ ಅಕ್ಕನ ಬಗ್ಗೆ ಸರ್ಟಿಫಿಕೇಟ್ ತೊಗೊಳ್ಳೋ ಅಗತ್ಯ ಇಲ್ಲ, ನೀವು ಮಾತನಾಡಬೇಡಿ ಅಂತ ಹೇಳ್ತಾರೆ. ಪ್ಲೀಸ್, ನನ್ನ ಹತ್ರ ಇವಳ ಬಗ್ಗೆ ವಿಡಿಯೋ ರೆಕಾರ್ಡ್ ಇದೆ, ದಯವಿಟ್ಟು ಆ ವಿಡಿಯೋನ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾಕೆ ನಾಟಕ ಮಾಡ್ತಿದ್ದಾಳೆ ಅಂತ. ಆರಾಧನಾ ಹೇಳ್ತಿದ್ರು ಬೇಕಾಗಿಲ್ಲ, ನಿಮ್ಮ ವಿಡಿಯೋನ ನಾನು ನೋಡೋದಿಲ್ಲ, ನಿಮ್ಮ ವಿಡಿಯೋನ ನೋಡಿ ನಾನು ನನ್ನ ಅಕ್ಕನ ಬಗ್ಗೆ ಜಡ್ಜ್ ಮಾಡಬೇಕಾಗಿಲ್ಲ. ನನ್ನ ಅಕ್ಕ ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನ್ನ ಅಕ್ಕ ಎಂಥ ದೇವತೆ ಅಂತಲೂ ಗೊತ್ತಿದೆ, ನೀವು ಅವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕಾಗಿಲ್ಲ, ನೀವು ಹೀಗೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಸುಶಾಂತ್ ಹೇಳ್ತಾನೆ. ಏನು ಮಾತಾಡ್ತಿದ್ಯಾ ನೀನು, ನನ್ನ ಮಗಳ ಬಗ್ಗೆನೇ ಚಾಡಿ ಹೇಳ್ತಿದ್ಯಾ, ನನ್ನ ಮಗಳ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು ನಿನಗೆ ನನ್ನ ಮಗಳ ಬಗ್ಗೆ ಈ ರೀತಿ ಮಾತಾಡೋಕೆ ಅಂತ ಸಾವಿತ್ರಿ ಕೆಂಡ ಕಾರ್ತಿದ್ದಾರೆ. ಈ ಕಡೆ ಆರಾಧನಾ, ದಯವಿಟ್ಟು ಅತ್ತ ನನ್ನ ಮಾತನ್ನು ನಂಬಿ, ನಾನು ಹೇಳ್ತಿರೋದು ನಿಜ, ಯಾಕೆ ನಿಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ, ನಾನು ನಿಜನೇ ಹೇಳ್ತಿದ್ದೀನಿ, ನೀವು ಅನ್ಕೊಂಡಾಗಲ್ಲ ಯಮಲ ಅಂತ ಹೇಳೋಕೆ ಮುಂದಾಗ್ತಿದ್ದಾಳೆ ಆರಾಧನಾ. ನಂತರ ಈ ಕಡೆ ಪ್ಲೀಸ್, ನಿಂದೇನೂ ತಪ್ಪಿಲ್ಲ ಬಿಡು ಆರಾಧನಾ, ನಾನಿಲ್ಲಿರೋದು ನಿಂಗೆ ಇಷ್ಟ ಇಲ್ಲ ಅನಿಸುತ್ತೆ. ನಿಜ ಹೇಳಬೇಕು ಅಂದರೆ ನಾನು ಇಲ್ಲಿರೋದೇ ತಪ್ಪಾಗಿದೆ, ಯಾಕಂದರೆ ಮದುವೆ ಆದಮೇಲೆ ನಾನು ನನ್ನ ಗಂಡನ ಮನೆಗೆ ಹೋಗಬೇಕಿತ್ತು, ಅದನ್ನು ಬಿಟ್ಟು ನಾನು ಇಲ್ಲಿದ್ದೇನೆ ಅಲ್ವಾ, ಅದಕ್ಕೋಸ್ಕರ ನಿನಗೆ ಈ ರೀತಿ ಅನ್ನಿಸ್ತಿರ್ಬೋದು. ನೀನೇನು ಅನ್ಕೋಬೇಡ, ನೀನು ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಚೆನ್ನಾಗಿರಬೇಕು. ನನ್ನ ತಮ್ಮ ನಿನ್ನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ನನಗೆ ಗೊತ್ತಿದೆ, ನೀವಿಬ್ಬರು ಖುಷಿಯಾಗಿದ್ದರೆ ಅದಕ್ಕಿಂತ ನನಗೆ ಬೇರೆ ಬೇಕಾಗಿಲ್ಲ. ಅದಕ್ಕೋಸ್ಕರ ನಾನು ಸ್ಯಾಂಡಿ ಹತ್ರಕ್ಕೆ ಹೋಗ್ಬಿಡ್ತೀನಿ, ಲಂಡನ್ಗೆ ಹೋಗ್ತೀನಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಇಲ್ಲಿರೋದಿಲ್ಲ ಅಂತ ಹೇಳ್ತಿದ್ದಾನೆ. ಏನಕ್ಕ ಮಾತಾಡ್ತಿದ್ಯಾ, ಇವರು ನಿನ್ನ ಮೇಲೆ ಆಪಾದನೆ ಹೊರಿಸ್ತಿರೋದಕ್ಕೆ ನೀನು ಯಾಕೆ ಮನೆ ಬಿಟ್ಟು ಹೋಗಬೇಕು, ಇದು ನಿನ್ನ ಮನೆ, ನೀನು ಇರಬೇಕಾಗಿರೋದು ಅನ್ನೋದಕ್ಕೆ ಇಲ್ಲ ಸುಶಾಂತ್, ಮದುವೆ ಆಗಿ ಬಂದಮೇಲೆ ಇದು ಆರಾಧನ ಮನೆ, ನನ್ನ ಮನೆ ಅಲ್ಲ, ಇದು ನನಗೆ ತವ್ರ ಮನೆ ಅಷ್ಟೇ, ನಾನಿಲ್ಲಿ ಇರುವುದು ಸರಿ ಕಾಣಿಸೋದಿಲ್ಲ. ಅದಕ್ಕೆ ಪಾಪ ಆರಾಧನೆಗೆ ಬೇಜಾರಾಗಿದೆ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಾಳೆ. ನಾನು ಹೋಗ್ಬಿಡ್ತೀನಿ ಅಂತ ಅಮಲ ನಾಟಕ ಮಾಡ್ತಾಳೆ. ಇಲ್ಲ ಅಕ್ಕ, ಯಾವುದೇ ಕಾರಣಕ್ಕೂ ನೀನು ಇಲ್ಲಿಂದ ಹೋಗ್ಲೇ ಕೂಡ್ದು, ನೀನು ಇಲ್ಲೇ ಇರಬೇಕು, ನೀನು ಯಾಕೆ ಹೋಗಬೇಕು ಇಲ್ಲಿಂದ ಅಂತ ಸುಶಾಂತ್ ನಾನು ನಿನ್ನ ಜೊತೆ ಮಾತಾಡಬೇಕು ಅಕ್ಕ ಅಂತ ಹೇಳಿ ಅಕ್ಕನ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಒಂದು ಕೆಟ್ಟ ನಗುವನ್ನು ಆರಾಧನಾ ಕಡೆ ಬೀರಿ ನಾನು ಗೆದ್ದೆ ಅಂತ ತಿರುಗಿಸಿ ಈ ಕಡೆ ಅಮ್ಮು ಆ ಸುಶಾಂತಿಂದ ಹೋಗ್ತಾರೆ. ನಂತರ ಈ ಕಡೆ ತರಾಟೆಗೆ ತಗೋತಾರೆ ಸಾವಿತ್ರಿ ಅವರು ಆರಾಧನಾನ. ಆರಾಧನಾ ಎಷ್ಟೇ ಹೇಳಿದ್ರು ಕೂಡ ಸಾವಿತ್ರಿ ಮಾತನ್ನ ಕೇಳ್ತಿಲ್ಲ, ಮಾತನ್ನ ನಂಬ್ತಾ ಇಲ್ಲ.
ನಂತರ ದಯವಿಟ್ಟು ಅಕ್ಕ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಾನು ಪ್ರೀತಿ ಮಾಡಿದ ಹುಡುಗಿಯಿಂದ ನಿನ್ನ ಮನಸ್ಸಿಗೆ ಇಷ್ಟೆಲ್ಲ ನೋವಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ಮುನಿಯಮ್ಮ ಈ ರೀತಿ ಮಾಡ್ತಾನೆ ಅಂದ್ರೆ ನನಗೆ ನಿಜವಾಗ್ಲೂ ಸಹಿಸೋಕ್ಕಾಗ್ತಿಲ್ಲ. ಅಕ್ಕ ತಮ್ಮನ ನಡುವೆ ಈ ರೀತಿ ಬಿರುಕು ತಂದು ಚಾಡಿ ಹೇಳ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಿದ್ರೆ, ಬಿಡು ಸುಶಾಂತ್, ಅವಳದೇನೂ ಕೂಡ ತಪ್ಪಿಲ್ಲ. ನೀನು ಅವಳನ್ನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನನಗೆ ಗೊತ್ತದ. ಅದಕ್ಕೆ ಅಲ್ವಾ ನಾನು ನಿನಗೆ ಡೆಕೋರೇಷನ್ ಎಲ್ಲ ಮಾಡಿಕೊಟ್ಟಿದ್ದು, ನೀನು ಪ್ರಪೋಸ್ ಮಾಡಬೇಕು ಅಂತ. ಹೌದು, ನೀನು ಯಾಕೆ ಈ ರೀತಿ ಮಾಡಿಕೊಂಡೆ? ನೀನು ಮಾಡಿದ್ದು ತಪ್ಪಲ್ವಾ? ಪ್ರಪೋಸ್ ಮಾಡ್ತೀನಿ ಅಂತ ಹೋಗಿ ಇದನ್ನೆಲ್ಲ ಯಾಕೆ ಮಾಡಿಕೊಂಡೆ? ದಯವಿಟ್ಟು ಈಗ ನೀನು ನನ್ನಲ್ಲ ಸಮಾಧಾನ ಮಾಡಬೇಕಾಗಿರೋದು, ನೀನು ಸಮಾಧಾನ ಮಾಡಬೇಕಾಗಿರೋದು ಆರಾಧನನ. ಆರಾಧನ ಮನಸ್ಸಿಗೆ ತುಂಬಾ ನೋವಾಗಿರುತ್ತೆ. ನೀನು ಈಗ ಆರಾಧನೆಗೆ ಸಮಾಧಾನ ಮಾಡೋದು ಮುಖ್ಯ ಆಗಿದೆ. ಅವಳಿಗೆ ನಿನ್ನ ಅವಶ್ಯಕತೆ ತುಂಬ ಇದೆ. ನನ್ನ ಜೊತೆ ಮಾತನಾಡೋದು ಬಿಟ್ಟು ನೀನು ಅವಳ ಹತ್ರಕ್ಕೆ ಹೋಗು. ನಿಜ ನಂದೇನೋ ಆಗತ್ತೆ, ನಡೆಯುತ್ತೆ ಅಂತ ಹೇಳಿದ್ರೆ, ಅಕ್ಕ ನೀನು ಎಷ್ಟು ತುಂಬಾ ಒಳ್ಳೆಯವಳಕ್ಕ. ಆ ಆರಾಧನವರು ಎಷ್ಟೆಲ್ಲ ನಿನ್ನ ಬಗ್ಗೆ ಮಾತಾಡಿದ್ರು ಕೂಡ ನೀನು ನೋಡು ಹೇಗೆ ಅವ್ರ ಬಗ್ಗೆ ಕಾಳಜಿ ಮಾಡ್ತಿದ್ಯಾ. ನಿಜ you are really great ಅಕ್ಕ ಅಂತ ಹೇಳಿ ಸುಶಾಂತ ಅಮ್ಮನ ಹತ್ರ ಹೋಗ್ತಾನೆ. ನಂತರ ಅಮ್ಮು ಕೂಡ ಬರ್ತಾಳೆ. ನಂತರ ಅಮ್ಮನ ಹತ್ರ ಹೋಗಿ, ಅಮ್ಮ ದಯವಿಟ್ಟು ನನಗೆ ನಿಜವಾಗ್ಲೂ ತಪ್ಪು ಮಾಡಿದೆ ಅಂತ ಅನ್ನಿಸ್ತದೆ. ಆರಾಧನವರು ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆರಾಧನವ್ರಿಗೆ ನಾನು ಅಕ್ಕ ಚೆನ್ನಾಗಿರೋದು ಇಷ್ಟ ಇಲ್ಲ, ಹಾಗಾಗಿ ಚಾಡಿ ಹೇಳಿ ನಮ್ಮಿಬ್ಬರು ಸಂಬಂಧನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ನಾನು ಅವ್ರನ್ನ ಮದುವೆ ಆಗಿ ತಪ್ಪು ಮಾಡಿಬಿಟ್ಟೆ ಅಂತ ಒಪ್ಕೊಂಡೇ ಬಿಡ್ತಾನೆ ಸುಶಾಂತ್. ಆರಾಧನಾ ಎಷ್ಟು ಹೇಳಿದ್ರು ಕೂಡ ಆರಾಧನಾ ಮಾತನ್ನ ನಂಬದೆ, ಅಮ್ಮು ಮಾತನ್ನ ನಂಬಿ, ಬ್ಲೈಂಡ್ ಆಗಿ ಅಮ್ಮು ಮಾತನ್ನ ನಂಬಿ ಅಮ್ಮ ಹತ್ರ ಮಾತಾಡಿ ತಾನು ತಪ್ಪು ಮಾಡಿದೆ, ಇಂಥ ಕೆಲಸ ಮಾಡಬಾರ್ದಿತ್ತು, ಅಕ್ಕನ ಮನಸ್ಸಿಗೆ ತುಂಬಾ ನೋವಾಗಿದೆ, ಆರಾಧನನ ಮದುವೆ ಆಗಬಾರ್ದಿತ್ತು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಅಮ್ಮು, ಗಣಪತಿ ಹಾಗೆ ಸಾವಿತ್ರಿ ಅವ್ರಿಗಂತೂ ಫುಲ್ ಖುಷಿ ಆಗ್ತದೆ. ಈ ಕಡೆ ಸಾವಿತ್ರಿ ಅವ್ರಿಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಅಮ್ಮು, ನಾನು ಅನ್ಕೊಂಡಿರಲಿಲ್ಲ, ಹೆಂಡತಿ ಬಿಟ್ಟು ಅಮ್ಮು ನಿನ್ನ ಪರ ನನ್ನ ಮಗ ಮಾತಾಡಿದ್ದು ನನಗೆ ತುಂಬಾ ಖುಷಿ ಆಗ್ತದೆ. ಎಲ್ಲಿ ನನ್ನ ಮನೆ ಬಿರುಕು ತಂದ್ಬಿಡ್ತಾಳು ನನ್ನ ಮಗನಿಂದ ಅಂತ ಅಂದ್ಕೊಂಡೆ, ಆದರೆ ನನ್ನ ಮಗ ಅವಳ ಮಾತನ್ನು ನಂಬೋದಿಲ್ಲ ಅಂತ ಗೊತ್ತಾಯಿತು, ತುಂಬ ಖುಷಿ ಆಗ್ತದೆ ಅಂದಾಗ ನೋಡು, ಆವಾಗ ನನ್ನ ಬಗ್ಗೆ ಎಷ್ಟೆಲ್ಲ ಬೈದೆ, ಕೋಪ ಮಾಡಿಕೊಂಡೆ, ಡೆಕೋರೇಷನ್ ಮಾಡಿದೆ ಅಂತ ಇವಾಗ ಗೊತ್ತಾಯ್ತಾ ಇದನ್ನೆಲ್ಲ ನಾನು ಹೇಗೆ ಹೇಗೆ ಮಾಡಿದೆ ಅಂತ ಅಂದಿದ್ದಕ್ಕೆ ಏನು ಮಾಡಿದೆ ಅಂತದ್ದು ಅಂತ ಸಾವಿತ್ರಿ ಅವ್ರು ಕೇಳ್ತಾರೆ. ಏನಿಲ್ಲ ಅಮ್ಮ, ಡೆಕೋರೇಷನ್ ಮಾಡೋಕ್ಕೆ ಎಲ್ಲ ಅವನು ಹೇಳ್ದ, ಅದಾದಮೇಲೆ ಮಾಡಿದೆ. ಅನಂತರ ಅವನ್ನ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀನಿ, ಇಷ್ಟ ಆಗುತ್ತೆ ಅನಿಸುತ್ತೆ ನಿನಗೆ ಅಂತ ಹೇಳಿ ಪ್ರಪೋಸ್ ಮಾಡು ಅಂತ ಕಳಿಸ್ದೆ. ಆನಂತರ ಒಂದು ವಿಷಯ ಹೇಳಿದೆ, ಅವತ್ತು ಸತ್ಯನಾರಾಯಣ ಸ್ವಾಮಿ ಸಾರಿ ರಾಮನವಮಿ ದಿನ ಏನಾಯಿತು ಅಂತ ಎಲ್ಲ ಕೂಡ ಹೇಳಿದೆ ಅಂತ ಒಂದಷ್ಟು ವಿಷಯಗಳನ್ನ ಸುಶಾಂತ್ಗೆ ಗಣಪತಿ ಅಂಕಲ್ ಹಾಗೆ ಆರಾಧನಾ ಇಬ್ಬರು ಕೂಡ ಸೇರಿಕೊಂಡು ಹೇಳಿರ್ತಾರೆ. ಅಲ್ಲಿ ಆರಾಧನಾ ಅನುಮಾನ ಪಟ್ಟಿದ್ದು, ಸೀನ್ ಕ್ರಿಯೇಟ್ ಮಾಡಿದ್ದು, ಕುಡಿದಿದ್ದು, ಆನಂತರ ಸಾರಿ ಕೇಳಿಸಿದ್ದು, ಅಪ್ಪ ಎಲ್ಲನೂ ಕೂಡ ಒಂದಷ್ಟು ಕಟ್ಟು ಕತೆಗಳ ಜೊತೆ ಹೇಳಿರ್ತಾರೆ. ನಂತರ ಇಷ್ಟೆಲ್ಲ ಮಾಡಿದ್ರೆ ಆರಾಧನಾ ಖಂಡಿತ ನಂಬೋಕೆ ಆಗ್ತಿಲ್ಲ, ಮೊದಲು ಅವ್ರನ್ನ ಕೇಳ್ತೀನಿ ಅಂದಾಗ ಪ್ಲೀಸ್ ಪ್ರಪೋಸ್ ಮಾಡಬೇಕು ಅಂತ ಹೋಗ್ತಿದ್ಯಾ, ಆರಾಧನನ ತುಂಬ ಪ್ರೀತಿ ಮಾಡ್ತೀಯಾ, ನೀನು ಮತ್ತು ಆರಾಧನಾ ಚೆನ್ನಾಗಿರೋದಷ್ಟೇ ಮುಖ್ಯ, ನೀವಿಬ್ಬರು ಖುಷಿಯಾಗಿದ್ರೆ ಅದಕ್ಕಿಂತ ಬೇರೆ ನನಗೆ ಬೇಕಾಗಿಲ್ಲ.
ಅಂತ ಹೇಳಿದೆ. ಜೊತೆಗೆ ಯಾವುದೇ ಕಾರಣಕ್ಕೂ ನೀನು ಈ ವಿಷಯನ ಅಲ್ಲಿ ಮಾತನಾಡಬಾರ್ದು, because ಆರಾಧನಾಗೆ ನನ್ನ ಬಗ್ಗೆ ತುಂಬಾ ಬೇಸರ ಇದೆ, ಹಾಗಾಗಿ ಅವಳು ಇಲ್ಲದೆ ಇರೋದನ್ನು ಹೇಳ್ಬೋದು. ಅವತ್ತು ಕೂಡ ಇದೇ ರೀತಿ ಇಲ್ಲದೆ ಇರೋದನ್ನು ಹೇಳಿದ್ಲು, ಆದರೆ ನೀನು ಯಾವುದೇ ಕಾರಣಕ್ಕೂ ಅವಳ ಮೇಲೆ ಕೋಪ ಮಾಡ್ಕೋಬಾರ್ದು ಅಂತ ಹೇಳಿದೆ ಅಂತ ಹೇಳ್ತಾರೆ. ಜೊತೆಗೆ ಅಕ್ಕ, you are really great, ಅಷ್ಟೆಲ್ಲ ಮಾತಾಡಿ ನಿನಗೆ ಅವಮಾನ ಮಾಡಿದ್ರು ಕೂಡ ಅವ್ರ ಬಗ್ಗೆ ಇಷ್ಟು ಕಾಳಜಿ ತೋರಿಸ್ತಿದೆಯಲ್ಲ ಅಂತ ಹೇಳಿ ಹೋದ ಸುಶಾಂತ್ ಅಂತ ಕೂಡ ವಿಶ್ವನ ಅಮ್ಮು ಮತ್ತು ಗಣಪತಿ ಅವರು ಹೇಳ್ತಾರೆ. ಇದರಿಂದ ಸಾವಿತ್ರಿಯವರು ಕೋಪ ಮಾಡಿಕೊಂಡು ಕೆಂಡಾಮಂಡಲ ಆಗ್ತಾರೆ. ಏನು ಸುಳ್ಳು ಹೇಳಿದ್ಯಾ ಅಮ್ಮು, ಅವಳ ಬಗ್ಗೆ ನಿಜಾನೇ ಹೇಳ್ಬೋದಿತ್ತಲ್ವಾ, ಅವಳು ಈ ಮನೆ ತೊಡಿಯೋಕೆ ಬಂದಿದ್ದಾಳೆ ಹಾಳು ಮಾಡೋದಕ್ಕೆ ಅಂತ. ಅದನ್ನು ಬಿಟ್ಟು ಈ ರೀತಿ ಕಟ್ಟುಕತೆ ಕಟ್ಟಿ ಸುಳ್ಳು ಹೇಳಿ ಆರಾಧನಾ ಮೇಲೆ ಕೆಂಡ ಕಾರುವ ಹಾಗೆ ಮಾಡ್ತೀಯ ಸುಶಾಂತ್ನ, ನನಗೆ ಯಾಕೋ ಇದು ಇಷ್ಟ ಆಗ್ತಿಲ್ಲ ಅಂದಾಗ, ಏನಕ್ಕ ಹೇಳ್ತಿದ್ಯಾ, ಅವಳು ಇಷ್ಟೆಲ್ಲ ಮಾಡ್ಬೋದು, ನಾವ್ಯಾಕೆ ಮಾಡಬಾರ್ದು ಅಂತ ಗಣಪತಿಗೆ ಹೇಳಿದ್ದಕ್ಕೆ ಅವಳೇನೇ ಮಾಡಲಿ, ಆದರೆ ನನ್ನ ಮಗಳು ಈ ರೀತಿ ಸುಳ್ಳು ಹೇಳೋದು ನನಗೆ ಇಷ್ಟ ಇಲ್ಲ, ಅವಳು ಮಾಡಿದ್ಲು ಅಂತ ನೀಚ ಕೆಲಸನ ನನ್ನ ಮಗಳು ಮಾಡಬಾರ್ದು ಅಂದಾಗ ಏನಮ್ಮ ಹೇಳ್ತಿದ್ಯಾ, ನಾನು ನೀಚತನದಲ್ಲಿ ಕೆಲಸ ಮಾಡಿದೆ ಅಂತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳು ವೀಡಿಯೋ ಇಟ್ಕೊಂಡು ನನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ ಗೊತ್ತಾ, ಸುಳ್ಳಿನ ವೀಡಿಯೋನ, ಅದರಿಂದ ನನಗೆ ಕೋಪ ಬರೋದಿಲ್ವಾ? ನನ್ನ ಬಗ್ಗೆ ಅಷ್ಟೆಲ್ಲ ಮಾತಾಡಿದ ಅವಳ ಬಗ್ಗೆ ನಾನು ಹೇಳಬಾರ್ದಾ? ಜೊತೆಗೆ ನೀನು ಕೂಡ ಈ ಮನೇನ ಸರ್ವನಾಶ ಮಾಡೋಕೆ ಬಂದಿರೋ ಅವಳನ್ನ ಮನೆಯಿಂದ ಓಡಿಸ್ಬೇಕು, ಸುಶಾಂತ್ ಜೊತೆ ಬಂದಾಗಬಾರ್ದು ಅಂತ ಹೇಳ್ದೆ. ಅದಕ್ಕೆ ನಾನು ಇದನ್ನು ಮಾಡಿದೆ ಅಷ್ಟೇ, ಅದರಲ್ಲಿ ನಂದೇ ಸ್ವಾರ್ಥ ಏನಿಲ್ಲ, ಈ ಮನೆ ಕಾಪಾಡಬೇಕು ಅಷ್ಟೇ. ನೋಡಮ್ಮ, ಅವಳು ಈ ಮನೆಗೆ ಬಂದಿರೋದು ದ್ವೇಷ ಇಟ್ಕೊಂಡು, ಅವರಪ್ಪನ ದ್ವೇಷನ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ, ಈ ಮನೇನ ಸರ್ವನಾಶ ಮಾಡೋದಕ್ಕೆ, ಅಂಥವಳಿಂದ ಈ ಮನೆ ಕಾಪಾಡೋದು ನನ್ನ ಧರ್ಮ, ಅದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡೋಕ್ಕೆ ರೆಡಿ ಇರ್ತೀನಮ್ಮ ಅಂತ ಅಮ್ಮು ಹೇಳ್ತಾಳೆ. ಅಯ್ಯೋ, ಎಷ್ಟೆಲ್ಲ ಒಳ್ಳೆ ಮಗಳು ನೀನು, ಈ ಮನೆಗೋಸ್ಕರ ನೀನು ಎಷ್ಟೆಲ್ಲ ಮಾಡ್ತಿದ್ಯಾ ಅಂದಾಗ ಪ್ರೀತಿ ಏನು ಅಂತ ತೋರಿಸಿದ್ದೆ ಈ ಮನೆ ಅಂದಮೇಲೆ ಈ ಮನೆಗೋಸ್ಕರ ನಾನು ಇಷ್ಟು ಮಾಡೋದಿಲ್ವಮ್ಮ ಅಂತ ಹೇಳ್ತಾಳೆ ಅಮ್ಮು. ಜೊತೆಗೆ ಅದೇನೋ ವೀಡಿಯೋ ನೋಡು ನೋಡು ಅಂತಿದ್ಲಲ್ಲ, ಏನದು ಅಂದಾಗ, ಅಯ್ಯೋ ಏನಿಲ್ಲ ಅಕ್ಕ, ನಮ್ಮ ಅಮ್ಮು ಏನೋ ಒಂದು ಕಸದ ಬುಟ್ಟಿಗೆ ಒಣಗೋಗಿರೋ ಹೂವನ್ನ ಬಿಸಾಕ್ತಿದೆ, ಅದಕ್ಕೂ ಒಂದು ಕತೆ ಕಟ್ಟಿ ಇಲ್ಲದೇ ಇರೋದನ್ನು ಹೇಳಿ ನಾನು ಕೊಟ್ಟಿದ್ದ ಬೊಕ್ಕೆನೇ ಬಿಸಾಕ್ತಿದ್ದಾರೆ ಅಂತ ಕತೆ ಕಟ್ಟಿ ವಿಡಿಯೋ ಮಾಡ್ಕೊಡೋದಾಳೆ. ಅದನ್ನೇ ಇಟ್ಕೊಂಡು ಅವಳು ಭಯಪಡಿಸ್ತಿರೋದು ಅಮ್ಮನ, ಅವಳು ಏನು ಸಾಮಾನ್ಯ ಅಲ್ಲ ಅಂತ ಗಣಪತಿ ಅವ್ರು ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ ತುಂಬ ಬೇಜಾರು ಮಾಡ್ಕೊಂಡಿರ್ತಾನೆ, ಈ ಕಡೆ ಆರಾಧನಾ ಕೂಡ ಬೇಜಾರು ಮಾಡ್ಕೊಂಡಿದ್ದಾಳೆ. ಸುಶಾಂತ್ ಪ್ರಪೋಸಲ್ನ ನೆನಪು ಮಾಡ್ಕೋತಿದ್ದಾಳೆ, ಪ್ರಪೋಸ್ ಮಾಡಿದ್ದನ್ನು. ಈ ಕಡೆ ಆರಾಧನಾ ಅಮ್ಮು ಬಗ್ಗೆ ಆಡಿದ ಮಾತುಗಳನ್ನ ನೆನಪು ಮಾಡ್ಕೊಂಡು ತುಂಬ ಬೇಜಾರು ಮಾಡ್ಕೊತಿದ್ದಾನೆ ಸುಶಾಂತ್. ದಯವಿಟ್ಟು ನನ್ನ ಮಾತನ್ನು ಕೇಳಿ ಅಂತದಾಗೆ ಮಾತಾಡಬೇಡಿ, ನಾನು ನಿಮ್ಮ ಜೊತೆ ಮಾತನಾಡೋದಿಲ್ಲ ಅಂತ ಹೇಳಿ ಸುಶಾಂತ್ ಹೋಗ್ಬಿಡ್ತಾನೆ. ಸುಶಾಂತ್ ಅಲ್ಲಿಂದ ದಿಂಬೆತ್ಕೊಂಡು ಹೋಗಿ.